ಆಯ್ತು ದೋಸ್ತರ, ನಾವಿವತ್ತು ಬಂದು ನೋಡ್ರಿ ಮುಧೋಳ್ ಮಾರ್ಕೆಟ್ಗೆ ರೀ. ಹಾಗೆ ನಮ್ಮ UK NADU channel subscribe ಆಗಿ ಶೇರ್ ಮಾಡಿ, ಲೈಕ್ ಮಾಡಿ. ಬರ್ರಿ, ಮರಿ ರೇಟ್ ಏನದ ನೋಡೋಣ ಬರ್ರಿ.
13.5 ಹೇಳಿ.
13.5 ನೋಡಿ ದೋಸ್ತರ, ಮೂರಕ್ಕೆ ಮೂರು 13 ದೋಸ್ತರ. ಬರ್ರಿ, ಬಾರಿದ ದೋಸ್ತರ, ಕರಿ ಕಣ್ಣು ಮರಿ ಬರ್ರಿ.
ಕರೆ ಕಣ್ಣಿನ ಮರಿ 13,500 ಹೇಳಿನ್ರಿ. ಕರೆ ಕಣ್ಣಿನ ಮರಿ 13,500 ಹೇಳಿನ್ರಿ. ಹೆಂಗ್ ಹೋಯ್ತೀರಿ ಕೇಳ್ರಿ ಭಯ.
ಮರಿ ದೋಸ್ತರ ಚಲೋದಾರ, ಕರಿ ಕಣ್ಣು ಮರಿ ರೀ. ಕುರ್ಬಾನ್ ಮೇಸಾರ್ಕದವ್ರಿ.
ಕೇಳ್ರಿ ಮೇಡಮ್ ರೀ.
ಏನು ಹೇರಿ ಮಾಲಕ್ ರೇಟ್ ರೀ?
ಹೇಳ್ರಿ ರೇಟ್ ಅಂತ ಹೇಳ್ರಿ.
11 ಎಲ್ಲ ಕೆಲ ನೋಡಿ ದೋಸ್ತರ, 11.5 ಹಂಗೈತೆ ನೋಡ್ರಿ ದೋಸ್ತರ, ಎಲ್ಲ ಕೆಲ ರೀ.
ಇವ್ ಬಂದ
ಹೆಂಗೈತಿ ಸಟ್ಟ ಅದ್ರ? ಸಟ್ಟ ಹೆಂಗೈತಿ?
ಸಟ್ಟ 11.5 ಹಂಗ.
11.5 ಹಂಗ.
ಹಾ, 9.5 ಹಂಗ, 9 ಹಂಗ ಕೇಳಕತ್ತಾರ.
ಒಂಬತ್ತರ ಹಂಗೆ ಕೊಟ್ಟಿಲ್ಲ ನೀ?
ಕೊಟ್ಟಿಲ್ಲ.
ಫೈನಲ್ ರೇಟ್ ಏನ್ರಿ?
ಫೈನಲ್ ರೇಟ್ ಅಂದ್ರ 10,000 ಹಂಗಂದ್ರ ಕೊಡ್ತೀನಿ.
10,000 ಕೊಡೋದು. ಏನೇ ರೇಟ್ ಹೋಗ್ರಿ ಇವಕ್ಕೆ?
8.5 ಹಂಗ.
8.5 ಹಂಗ ಅಡ್ಡೂರಿ ಇವು. ಇವ್ರೇನ?
ಇವು 9 ರೀ.
9.5 ರೀ.
ಕೇಳ ಮಾಲಕ್ ಹೆಂಗ್ ಐತಿ?
ಫೈನಲ್ ಏನು ಬಂದ್ರೆ ಬಿಡ್ತಿರ್ತಲ್ಲ?
ಲಾಸ್ಟ್ ಕೊಡೋದು 9,000 ಮಾಲಕ್.
ಲಾಸ್ಟ್ 9,000 ಅಂದ್ರೆ ಬಿಡ್ತೀರಿ.
ಹೋಗ್ಲಿ, ಇಡು, ಏನಾಕೈತಿ? ಯಾ ಮರಿ ಮಾರಂಗಿಲ್ಲ.
ನೋಡಿ, 13,000 ಆಗ್ಯಾವ ರೀ. ನೋಡಿ ದೋಸ್ತರ, 13,000 ಆಗ್ಯಾವ ನೋಡ್ರಿ. ನೋಡಿ ದೋಸ್ತರ, ಮುಧೋಳ ಮಾರ್ಕೆಟ್ನಾಗ ರೀ ಇವು ಫೈಟರ್ ಮರಿ ದೋಸ್ತರ, ಕೊಂಬನ್ಯಾಗ ಚಲೋ ಅದ ನೋಡ್ರಿ. ನೋಡಿ ದೋಸ್ತರ, ಮರಿ ಚಲೋ ಅದ ನೋಡ್ರಿ ಇವ, ಫೈಟರ್ ಮರಿ, ಕಾದದ ಮರಿ. ನೋಡಿ ದೋಸ್ತರ, ಮರಿ ಚಲೋ ಅದ ದೋಸ್ತರ, ಜವಾರಿ ಮರಿ ಇದಾವ್ರಿ.
ಸ್ವಲ್ಪ ಸರಿ ಹೋಸಕ್ರ.
ಕೊಂಬನೆ ಚಲೋ ಅದಾವ್ರಿ. ಜೋಡಿ 18,000. ನೋಡಿ ದೋಸ್ತರ, ಜೋಡಿ 18,000 ರೂಪಾಯಿ ಹೇಳ್ತಾರತ್ರಿ ಅಣ್ಣ ರೀ. ಆದ್ರೆ ಕೊಟ್ಟಿಲ್ಲತ್ರಿ. ಮರಿ ಚಲೋ ಅದಾವ್ರಿ.
ಜವಾರಿ ಮರಿ.
ಜವಾರಿ ಮರಿ ರೀ. ಅಣ್ಣ, ಪ್ಯಾನ್ಲೆ ಇಟ್ಟ ಕೊಡ ಅವ್ನು. ಪ್ಯಾನೆಲ್ ಇಟ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ ರೇಟ್ ಅನ್ನಕ 16, 16.5 ಬಂದ್ರೆ ಕೊಡ್ಬೇಕಂತ ಮಾಡೀವಿ.
16,000, 16.5 ಬಂದ್ರೆ ಕೊಡ ಅವ್ರು. ಮಲಕ್ ರೇಟ್ ಹೇಳಿ ಅಡ್ಡಕ್ರಿ ಜೋಡಿ.
ಹನ್ನೊಂದರ ಒಂದೊಂದ.
ಒಂದೊಂದು 11.5 ಹಂಗ್ರಿ. ನೋಡಿ ದೋಸ್ತರ, 11,500 ಹೇಳ್ತಾರತ್ರಿ ಒಂದೊಂದು ರೀ. ಅಣ್ಣ, ಹೆಂಗ್ ಅದಾವ ಈಗ?
9, 9.5 ಹಂಗೆ.
ಕೊಟ್ಟಿಲ್ಲ ನೀವು. ಪ್ಯಾನಲ್ ಏನಾದ್ರು ಕೊಡ್ತೀರಿ?
10 ಮಾತ್ರ ಕೊಡ್ತೀವಿ.
10,000 ಆದ್ರೆ ಕೊಡ್ತೀರಿ ಪ್ಯಾನಲ್. ನೋಡಿ ದೋಸ್ತರ, ಪ್ಯಾನಲ್ 10,000 ಬಂದ್ರೆ ಕೊಡ್ತಾರತ್ರಿ. ಕಾಕ, ಏನು ರೇಟ್ ಹೇಳಿ ರೀ?
ಹಾಂ ರೀ.
ಹೆಂಗೆ ಹೇಳ್ತೀರಿ?
ಇವ್ರಿ?
ಹಾಂ ರೀ.
ಈಗ 12.5 ಹಂಗೆ.
12.5 ಹಂಗ್ರಿ. ಯಾವ್ರಣ್ಣ?
ಗುನ್ನಾಪುರ.
ಗುನ್ನಾಪುರ. ನೋಡಿ ದೋಸ್ತರ, 12,500 ಹೇಳ್ತಾರೆ ಅಣ್ಣ ರೀ. ಹೆಂಗೆ ಕೇಳ್ತಾರೆ ಇದನ್ನ ಈಗ?
ಏನು 10.5 ಐತೆ.
10.5 ಕೇಳಿ ಕೊಟ್ಟಿಲ್ಲ ರೀ. ನೋಡಿ ದೋಸ್ತರ, ಮರಿ ಇವು ನೋಡ್ರಿ, ಇವು ಮೌಳಿ ಮರಿ ರೀ. ಬಸವನ ಬಗ್ಗೆ ಹೇಳ್ತಾರೆ, ಗಿನಿ ಮಗಿನ ಮರಿ ರೀ. ಚಲೋ ಅದಾವ್ರಿ, ಮೇಸಾರ್ ಬಿ ಅದಾವ್ರಿ. ಮೂರು ಮಾಲಕರು ಚಲೋ ಅದಾವ ಮರಿ ಮಾಲಕರು. ಕೊಂಪ್ ಪಂಪ್ ಎಲ್ಲ ಕೆತ್ತಾರೆ. ಇವು ಒಂದು 8-7 ತಿಂಗಳು ಮರಿ ಅದಾವ್ರಿ ಇವು. ಮಾಲಕರು ಏನು ಹೇಳ್ತೀರಿ ರೇಟ್ ರೀ? ಏನು ಹೇಳ್ತೀರಿ? ಹಾಂ ರೀ, 18,500 ರೀ. ನೋಡಿ ದೋಸ್ತರ, 18,500 ಹೇಳ್ತೀರಿ ಅಣ್ಣ. ಹ್ಯಾಂಗೆ ನಡ್ದಾವ್ರಿ ಈಗ?
13.5, 14 ಕೇಳಾಕತ್ಯಾರ.
14,000 ಕೇಳಿ ಕೊಟ್ಟಿಲ್ಲ ನೀವು. ಯಾವ್ರದನ ಮರಿವ? ಯಾವ್ರು ರೀ?
ಶಿವಾಪುರ.
ಶಿವಾಪುರ ರೀ. ಇವ್ರ ನೋಡ್ರಿ ಮಾಲಕ್ರಿ. ಜೋಡಿ ರೀ?
ಜೋಡಿ 45.
45 ರೀ. ನೋಡಿ ದೋಸ್ತರ, ಜೋಡಿ 45,000 ರೂಪಾಯಿ ಹೇಳ್ತಾರ ಅಣ್ಣ ರೀ. ಅಣ್ಣ, ಯಾವ್ರಿ? ಯಾವ್ರಿ ನಿಮ್ದು ರೀ? ಶಿರೋಳ್ದವ್ರನ್ರಿ? ಶಿರೋಳ್ದವ್ರ ರೀ. ಮಾಲಕ್ರಿ, ಏನು ರೇಟ್ ಹೇಳಿದ್ರು ರೀ? ಕೊಟ್ಟ ರೀ? ಹಾಂ, ಏನು ಏನು ರೀ ಮೂರು ರೀ?
ಮೂರು ರೀ.
ಹಾಂ.
15,500.
15,000 ರೀ. ಮೂರು ಟಗರ ರೀ.
ಮಾಲಕ್ರ ಏನು ರೇಟ್ ಹೇಳ್ರಿ? ಏನು ರೇಟ್ ಮರಿನ ಹ್ಯಾಂಗೆ ರೀ?
ಇವು ಎಲ್ಲಕ್ಕೆಲ್ಲ ಅಲ್ರಿ?
ಹಾಂ, ಎಲ್ಲ ಕಲರ್.
ಎಲ್ಲಕ್ಕೆಲ್ಲ 13.5 ಹೇಳ್ತೀರಿ.
13. ಹೆಂಗೆ ಹೆಂಗೆ ಕೇಳ್ಯಾರನ್ರಿ?
ಕೇಳ್ಯಾರ.
ಹೆಂಗೆ ಕೇಳ್ರಿ?
9,800 ಅಂತ ಹೇಳ್ತಾರೆ.
ಕೊಟ್ಟಿಲ್ಲ ನೀವು?
ಕೊಟ್ಟಿಲ್ಲ.
ನೀವು ಏನಾದ್ರು ಕೊಡೋರಿ?
ನಾವು 10:30 ಬಂದ್ರೆ
10.5 ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತ್ರ, ಮಾಲಕರ 9,800 ಬೇರೆ ಕೊಟ್ಟಿಲ್ಲತ್ರಿ, 10.5 ಬಂದ್ರೆ ಕೊಡ್ತಂದಾರೆ. ಮರಿ ಚಲೋ ಅದಾವ್ರಿ ಮೇಸಾಕ್ರಿ ಕುರ್ಬಾನಿ ಹೋದ್ರಿ. ಅಣ್ಣ ಯಾವ್ರ ಅಂದ್ರಿ ನಿಮ್ದು? ಬದಾಮಿ ಅವ್ರನ್ರಿ? ಬದಾಮಿ ಅವ್ರದ್ರಿ. ಇವ್ರು ಪ್ರತಿ ಶುಕ್ರವಾರ ದಿನ, ಮಂಗಳವಾರ ದಿನ ಕೆರೂರು ಮಾರ್ಕೆಟಿಗೆ ಬರ್ತಾರ್ರಿ. ನೀವು ಶನಿವಾರ ಇದಕ್ಕೆ ಹೋಗಿರಿ ಅಮೀನಗಡಕ್ಕೆ ರೀ? ಅಮೀನಗಡ, ಕೆರೂರ, ಮುಧೋಳ ಮೂರು ಪೇಟೆ ಹೋಗತ್ತೀರಿ ನೀವು. ಹ್ಞೂ, ಮರಿ ಚಲೋ ಅದಾವ ದೋಸ್ತರ ನೋಡ್ರಿ. ಏನು ಹೇಳ್ರಿ?
ಇವು 12 ಹಾಕೋರಿ.
12.5 ಹಂಗ್ರಿ. ಯಾವ್ರಣ್ಣ? ಕೆರೂರ್ ರೀ. ಈಗ ಹ್ಯಾಂಗೆ ಕೇಳ್ಯಾರ್ರಿ? ಹ್ಯಾಂಗೆ ನಡ್ದಾವ್ರಿ ಈಗ?
ಈಗ 11,100 ರೀ.
ನೀವು ಕೊಟ್ಟಿಲ್ರಿ? ಏನಂದ್ರೆ ಕೊಡಾರ ಲಾಸ್ಟ್ ಫೈನಲ್ ರೀ?
12.5 ಹೇಳಿವ್ರಿ. ಲಾಸ್ಟ್ 12 ಬಂದ್ರೆ ಕೊಡ್ತೇವ್ರಿ.
ಲಾಸ್ಟ್ 12 ಬಂದ್ರೆ ಕೊಡ್ತೀರಿ. ನೀವು ಪ್ರತಿ ಮಂಗಳವಾರ ಕೆರೂರು ಮಾರ್ಕೆಟ್ ಇರತ್ತೀರಿ?
ಕೆರೂರ್ದಾಗ, ಹೊಳ್ಳಿ ಮುಧೋಳದಾಗ, ಅಮೀರ್ದಾಗ ಇರತ್ತೆ.
ಎಲ್ಲ ಮಾರ್ಕೆಟ್ ಅದಾರ ನೋಡಿ ದೋಸ್ತರ. ಅವ್ರ ಪ್ರತಿ ಕೆರೂರು, ಅಮೀನಗಡ ಮತ್ತು ಮುಧೋಳ ಮೂರು ಮಾರ್ಕೆಟ್ ಬರ್ತಾರೆ. ಮರಿ ಚಲೋ ಚಲೋ ತರ್ತಾರೆ. ಅಣ್ಣ, ನಿಮ್ಮ ನಂಬರ್ ಹೇಳ್ರಲ್ಲ.
9901.
9901 60 82 53.
60 82
ಇವ್ರಿಗೆ ಕಾಲ್ ಮಾರಿ ಚಲೋ ಚಲೋ ಮರಿ ತಂದು ಕೊಡ್ತಾರೆ ಇವ್ರಿ.
ಕೊಡೋ ನೀನು ಒಟ್ಟ ನಮ್ಮನ್ನ ಎಣ ಹಾಕಿಸ್ತಿ ಒಟ್ಟ ನೀನು.
ಮರಿ ಚಲೋ ಅದಾವ್ರಿ. ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ. ಮಾಲಕರಿಗೆ ಯಾರು ಕೇಳ್ಬೇಕು, ರೇಟ್ ಕೇಳ್ಬೇಕ್ರಿ.
ಯಾವ ಎರಡು 14.5 ಹಂಗ.
ಕಾಕ, ಇವ್ ನಿಮ್ಮ ಅನ್ರಿ ಇವ? ಅಣ್ಣ, ಏನು ರೇಟ್ ಹೇಳಿದ್ರಿ?
ಇವ್ರ
ಹಾಂ ರೀ, ಹಟ್ಟು ಕೊಟ್ಟು. ಹಾಂ, 12,000 ರೀ. ಹ್ಯಾಂಗೆ ನಡ್ದವನ ಈಗ? ಹ್ಯಾಂಗೆ ಕೇಳತ್ತಾರ?
9,800.
ಏನು ಕೊಟ್ಟಿಲ್ಲ ನೀವು? ನಿಮ್ದೇನಾಯ್ತು ಪ್ಯಾನಲ್ ರೇಟ್ ರೀ?
ನಾವೊಂದು 10:30 11 ಬಂದ್ರೆ.
10.5 11 ಬಂದ್ರೆ ಕೊಡ್ತೀರಿ. ನೋಡಿ ಸರ್, ಮರಿ ಚಲೋ ಅದಾವ ಸರ್. ಕುರ್ಬಾನಿ ಮೇಸಾವ್ರಿಗೆ ರೀ. ಎಲ್ಲ ಕರೆ ಕರೆ ಮರಿದ ನೋಡ್ರಿ. ಅಣ್ಣ, ಯಾವ್ರಂದ್ರೆ ನಿಮ್ದು ರೀ?
ಐವಳಿ ರೀ.
ಐವಳೆ ರೀ. ನೋಡು ಸರ್, ಮರಿ ಚಲೋ ಅದ ನೋಡ್ರಿ, ಕುರ್ಬಾನಿ ಮೇಸಾವ್ರಿಗೆ ಅದಾವ ರೀ. ಹಾಗೆ ನಮ್ಮ UK NADU channel subscribe ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ.
ಏನು ವಿಡಿಯೋ ಮಾಡವನ?
ಹಾಂ, ಎರಡ್ದ ಮರಿ?
ಇವು 26.
26 ಮರಿದಾವ. ಎಲ್ಲ ಗಂಡ ಮರಿನಾ?
ಹಾಂ, ಎಲ್ಲ.
ಏನು ಒಂದು ಮರಿ ರೇಟ ಹಟ್ಟು ಕೊಟ್ಟು?
13.
13,500 ಹಟ್ಟು ಕೊಟ್ಟು. ದೋಸ್ತರ, ಮರಿ ಚಲೋ ಅದ ದೋಸ್ತರ. ಕಮ್ಮಿನ ಕಮ್ಮಿನ ಬಾರಿ ಬಾರಿ ಮರಿದಾರ. ಯಾವ್ರ ನಿಮ್ದ?
ನಮ್ದು ಕೆರ್ರು.
ಇವ್ರದ್ದು ಕೆರೂರು. ಇವರು ಪ್ರತಿ ಕೆರೂರು ಮಾರ್ಕೆಟ್ ಬರ್ತಾರ ನೋಡ್ರಿ. ಮಂಗಳವಾರ ಕೆರೂರ, ಶನಿವಾರ ಅಮೀನಗಡ, ಶುಕ್ರವಾರ ಮುಧೋಳ. ಹ್ಯಾಂಗ ನಡ್ದಾವ ಈಗ?
ನಡ್ದ ನಡ್ದ ಅಂದ್ರ 11:30ಲೆ ಕೇಳತ್ತಾರ.
11:30 ಕೇಳ್ತಾರೆ, ಆದ್ರೆ ಕೊಟ್ಟಿಲ್ಲ. ಹಾಂ, ನೋಡಿ ದೋಸ್ತರ, 11:30 ಏನು ಹೇಳಿದ್ರು ಕೊಟ್ಟಿಲ್ಲ ಅದ್ರ ಅನ್ನಾರ. ಮರಿ ಮರಿ ಚಲೋ ಚಲೋ ಅದ್ರ ಕ್ವಾಲಿಟಿ ರೀ. ಇವರು ಪ್ರತಿ ಮೂರು ಮಾರ್ಕೆಟ್ ಬರ್ತಾರೆ. ನಿಮ್ದು ನಂಬರ್ ಹೇರ್ಲ
ತಗೋಲ್ಲ.
ಹೇಳ.
ಮರಿ ತೊಗೊಳಾರಿದ್ರೆ ಕೇಳ್ಬೇಕು.
ಅದ 9686.
9686.
ಹಾಂ, ಮತ್ತು 9686. ಹಾಂ.
49.
49.
ಹಾಂ, 34.
34.
ಹಾಂ, 48.
48.
ಯಾಡ.
ನೋಡಿ ದೋಸ್ತರ, ಮರಿ ಚಲೋದಾರ ಈ ನಂಬರ್ಗೆ ಫೋನ್ ಹಚ್ರಿ. ಇವರು ಎಲ್ಲ ಕೆರೂರು ಮಾರ್ಕೆಟ್ ಬಂದಿರ್ತಾರೆ ರೀ. ಮರಿ ಚಲೋ ಅದಾವ್ರಿ. ಮಲಕ್ ರೇಟ ಮರಿ ರೀ.
ಅರೆ ಶಿವ.
ಏರ್ದ ಮಲಕ್ರ ಮರಿ ತೊಡಲ್ಲ ರೀ. ನೋಡ್ರಿ, ಏನು ಯಾವ ನೋಡಿದ್ರಿ ಮರಿಗೋದ್ರಿ. ಏರ್ದ ಮರಿ ರೀ?
29.
29 ಮರಿದಾವ. ರೇಟ?
ಇವು 11:30 ಹಂಗ.
11.5 ಹಂಗ. 29 ಮರಿ 11,500 ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ?
10,600 ಕೊಡ್ಬೇಕು.
10,600 ಬಂದ್ರೆ ಪ್ಯಾನೆಲ್ ಬಿಡ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಅದ ದೋಸ್ತರ. ಒಂದು 4 ತಿಂಗಳು ಮರಿದಾವ್ರಿ ಇವು. ನಾಲ್ಕು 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 ನಾಲ್ಕೂವರೆ ತಿಂಗಳು ಮರಿದಾವ್ರಿ. ಮರಿ ಚಲೋ ಅದಾವ್ರಿ. ಹಂಗೆ ಇವ್ರು ಮರಿ ಮಾಲಕ್ರಿ ಇವ್ರ. ಮರಿ ಚಲೋ ಅದಾವ ದೋಸ್ತರು. ಮಲಕ್ರಿ, ಏನು ರೇಟ್ ಹೇಳ್ರಿ? ಏನು ಹೇಳ್ರಿ ರೇಟ್ ರೀ?
ಯಾಲ್ಲ ನೋಡ್ರಿ ಮರಕ್.
ಏನು ಹೇಳ್ರಿ ಮಲಕ್ರ? ಎಲ್ಲ ರೀ?
15:30.
15.5 ಹಂಗೆ ರೀ. ನೋಡಿ ದೋಸ್ತರ, 15.5 ಹಂಗೆ ಹೇಳತ್ರಿ ಮಾಲಕ್ರಿ. ಹೆಂಗೆ ಕೇಳ್ತಾರ ಅಣ್ಣ ಹತ್ರ? ಹೆಂಗೆ ಕೇಳ್ಯಾರ ನಿಂಗೆ? ಹೆಂಗೆ ಹಿಡ್ದಾವ ಈಗ?
ಇನ್ನ ಕೇಳಿಲ್ಲ, ನೀನ ಕೇಳೋದು.
ಇನ್ನೂ ಕೇಳಿಲ್ಲ. ನೋಡಿ ದೋಸ್ತರ, ಮರಿ ಚಲೋ ಅದಾವ ದೋಸ್ತರ. ಕೊಂಬ ಕಿತ್ತಲ್ರಿ. ಒಂದು 5 ತಿಂಗಳು, ಒಂದು 4 ತಿಂಗಳು ಮರಿದಾವ್ರಿ. ಅಣ್ಣ, ಇದಕ್ಕೆ ಏನು ಹೇಳ್ರಿ? ಇದಕ್ಕೇನು ಹೇಳ್ರಿ? 38,000. ನೋಡಿ ದೋಸ್ತರ, 38,000 ರೂಪಾಯಿ ದೋಸ್ತರ. ಅಣ್ಣ, ಯಾವ ಊರು ಟಗರ? ರಾಮದುರ್ಗ ತಾಲೂಕದ. ಮಲಾಕ್ ಏನು ರೇಟ್ ಹೇಳ್ತೀರಿ? ಏನು ರೇಟ್ ಹೇಳ್ತೀರಿ?
50.
50 ರೀ.
ಯಾವ್ದಾರ ಯೂಟ್ಯೂಬ್ ಚಾನಲ್
ನೋಡಿ ದೋಸ್ತರ, 50,000 ಹೇಳ್ತಾರತ್ರಿ. ಅಣ್ಣ, ಕಣ ಆಡ್ಸಿರಿ. ಬ್ಯಾಗ್ ಹೆಂಗೈತ್ರಿ?
ಓಪನ್ ಐತೆ.
ಓಪನ್ ಐತೇನ್ರಿ? ನೋಡಿ ದೋಸ್ತರ, ಕೊಂಬನೆ ನೀಟ್ ಆಗೈತ್ರಿ. ಅಣ್ಣ, ಏನು ರೇಟ್ ಹೇಳಿದ್ರಿ? ಏನು ಹೇಳಿ ರೇಟ?
45, 45.
45,000.
ಹಾಂ.
ಅಣ್ಣ, ಏನು ರೇಟ್ ಹೇಳಿದ್ರಿ?
42.
40 ರೀ?
42.
42. ಬಾಯಾಗ ರೀ?
ಎರಡಲ್ಲ.
ನಾಲ್ಕಲ್ಲಿ ರೀ, ಎರಡಲ್ಲೇ ರೀ?
ಎರಡಲ್ಲ.
ನೋಡಿ ದೋಸ್ತರ, ಮರಿ ನೀಟ್ ಐತಿ ದೋಸ್ತರ, ಕಾಂಬನಿ ಹಾಕೋದ್ರಿ.
ಏಯ್ ನಾವು ಹೆಂಗ?
ಅಣ್ಣ, ಏನು ರೇಟ್ ಹೇಳಿದ್ರಿ? ಏನು ರೇಟ್ ಹೇಳ್ರಿ ಇದಕ್ಕೆ?
ಏನ್ 35 ಏನ ಏನು?
35 ಹೇಳೇನ್ರಿ?
28 ತನಕ ಕೇಳ, ನಾ ಕೊಟ್ಟಿಲ್ಲ.
28. ಬಾಯಾಗ ರೀ?
ಬಾ, ಈಗ ಇನ್ನ ಹಾಲು ಬಂದಿಲ್ಲ, ಹಾಲು ಹೋಗ್ದಿತ್ಗ.
ನೋಡಿ ದೋಸ್ತರ, ಇನ್ನೂ ಹಲ್ಲು ಬಂದಿಲ್ಲ ರೀ.
ಈಗ 8 ದಿವಸ ಆತನ.
ಎಣ್ದಾತ್ ಹಲ್ಲು ಹೋದ್ರಿ.
ಹಂಗನ?
ಈಗ ಎಣ್ದಾತ್ ಹಲ್ಲು ಹೋದ್ರಿ.
ಹಾ, 8 ದಿವಸ ಇನ್ನ ಹಾಲು ಬಂದಿಲ್ಲ ಧ್ರುವ.
15 ತಾರೀಕು.
15 ತಾರೀಕು ನೋಡು.
ಮರಿ ಚಲೋ ಐತಣ್ಣ ಇದು.
ನಾಲ್ಕಲ್ಲೇನು?
ಅಣ್ಣ, ಏನು ರೇಟ್ ಹೇಳಿದ್ರಿ?
35,000.
35,000 ರೀ. ನಿಮ್ಗೆ ಕೇಳ್ಯಾರೇನ್ರಿ ಈಗ? ಎಷ್ಟು ಕೇಳ್ಯಾರ?
28 ತನಕ.
28 ಕೇಳ್ಯಾರ, ಕೊಟ್ಟಿಲ್ಲ ನೀವು. ಬಾಯಾಗ ಹೆಂಗೈತ್ರಿ?
ಆರ್ಲತ್ತನ.
ಆರ್ಲಿ ಐತೇನ್ರಿ?
ಒಂದ ಹಾಲು ಹೋಗ್ತದೆ.
ನೋಡಿ ದೋಸ್ತರ, ಮರಿ ಚಲೋ ಐತಿ ದೋಸ್ತರ. ಆರ್ಲ್ಯಾಗ ರೀ ಹೈಟ್ ಇಲ್ಲ ಅಂತ ಹತ್ರ, ಆದ್ರೆ ಮರಿ ಮೇಸ್ಕೋಬೇಕ್ರಿ ಇದನ್ನ ರೀ.
ಸರಿ ಅದು.
ತೊಗೊಂಡ್ರಣ್ಣ? ಎಷ್ಟಾತ್ರದ? ಎಷ್ಟಾಯ್ತು? 12,000ಕ್ಕ. ನೋಡಿ, ತೊಗೊಂಡ್ರ ಹತ್ರ 12,000ಕ್ಕೆ ಮರಿ ಚಲೋ ಐತಿ ದೋಸ್ತರ.